Lal Sab Ali ki doskara din, Lal Sab Ali ki doskara din.
ಹ್ಞೂ. ಹ್ಞೂ.
ಹೇಳ್ರಿ ಸರ್.
ನಿನ್ನೆ ವಸ್ತಿ ಏನೋ ಒಂದು ಪೇಷಂಟ್ ತೊಗೊಂಬಂದಾರ ಅವ್ರು ಸಂಡೂರವ್ರು.
ಹ್ಞೂ ರೀ ಸರ್.
ಅವ್ರಿಗೆ ಹೇಳ.
ಹ್ಞೂ ರೀ.
ಇಡೀ ಜಗತ್ತಿನ ತಿರುವು ಹಾಕಿ ಪಾಣ ತಿರುವು ಹಾಕಿ ಎಲ್ಲ ಮುಗಿಸ್ಯಾರಪ್ಪ ಅವ್ರು.
ಎಲ್ಲ ಮುಗಿಸಿ ಬಂದಿರೇನು ರೀ?
ಹೌದು.
ಹೌದಂತ ಸರ್.
ಇದು ಈ ಹೆಬ್ಬಳ್ಳಿ ದೊಡ್ಡಲಾಲ್ ಸಾಬಲಿ ಇದು ಮೆಟ್ಲ ಕಡೆತಿದ.
ಹೌದು. ಹೌದು ರೀ.
ನನ್ನ ತಕ್ಕ ಅವರು ನನ್ನ ಬೂದಿ ನಂಬಿದ್ರೆ,
ಹ್ಞೂ.
ನಂಬ್ತೀವಿ ಸರ್.
ನಂಬ್ತಾರಂತ ಸರ್.
ನಾ ಹೇಳಿದ್ದು ದಾರಿ ನಡೆದ್ರೆ
ಹ್ಞೂ.
ನಡೀತೀವಿ.
ಆ ಹುಡುಗನ ಹೌದು ಮಾಡಿ ನಾ ತೋರಿಸ್ತೀನಿ.
ಆಯ್ತು ರೀ.
ನಂಬಿದ್ರೆ ಹೌದು ಅಂದಂಗೆ ಮಾಡಿ ತೋರಿಸ್ತಾರಂತ್ರಿ ಅಜ್ಜಾರ.
ಆಯ್ತು ರೀ, ನಡಿತೀವಿ ರೀ.
ಇಲ್ಲಿ ಕೇಳ, ಆ ಹುಡುಗ ಒಂದು ಹೆಣ್ಣಿನ ಹೆಣ್ಣು ಪಡ್ಕೊಂಡತಿ.
ನಡೀತಾರಂತ ಸರ್. ಹ್ಞೂ.
ಹೊಳ್ಳಿ ಆ ಹುಡುಗ ಉಳಿಲಾರಂಗ ಮಾಟಾಗೈತಿ.
ಮಾಟಾಗೈತಂತ ನೋಡ್ರಿ ಅವ್ರು.
ಇರ್ಬೋದು ರೀ ನಾನು.
ಅದು ಒಂದ ಥರ ಇಲ್ಲ. ಇಂಥ ದರ್ಗಾ ಹಿಂದಕ್ಕೊಮ್ಮೆ ಹಾಕಿದ್ರೆ ಅಲ್ಲಿ.
ಹ್ಞೂ. ಹಾಕಿದ್ರೇನ್ರಿ ಅಲ್ಲಿ ದರ್ಗಾ?
ಆಯ್ತು.
ಹಾಕಿದ್ರಂತ, ಹೌದಂತ ಸರ್.
ಹೌದನ ಅಲ್ಲ? ಆದ್ರೆ ಅಲ್ಲಿ ಏನು ಪರಿಹಾರ ಆಗಿಲ್ಲ.
ಹೌದು.
ಹೌದಂತ್ರಿ.
ನಾ ಹೇಳಿದಕ್ಕೆ ಚಡ್ಡಿ ಹಾಕ್ತೀವಿ, ಕುಸ್ತಿ ಹಿಡಿತೀವಿ ಅಂದ್ರೆ ಆ ಪ್ರಶ್ನೆ ಮುಂದುವರೆದು ಹೇಳ್ತೀನಿ.
ಆಯ್ತು ರೀ.
ಹಾಕ್ತೀರಾ?
ಹಾಕ್ತೀವಿ.
ಹ್ಞೂ, ಹಾಂ, ಮಾಡ್ತಾರಂತ ಸರ್.
ಏನು ಬಂದರೂ ಕುಸ್ತಿ ಹಿಡಿಬೇಕು.
ಆಯ್ತು ರೀ, ಹಾಗೆ ಮಾಡಿ.
ಮಾಡ್ತಾರೆ, ಮಾಡ್ತಾರಂತ್ರಿ ಸರ್.
ಹ್ಞೂ.
ಅಂದ್ರೆ ನಿಮ್ಮ ಮನೆತನಕನ ಬಂದು ನಾ ಭೇಟಿ ಹಾಕೀನಿ.
ಆಯ್ತು ರೀ.
ಅಲ್ಲೇ ಬರ್ತಾರಂತ.
ಬರಲಿ.
ಇಲ್ಲಿ ಕೇಳ,
ಹ್ಞೂ.
ಮೊದಲ ನಿಮ್ಮ ಮನಿ ಆಗೇಲಿ ಅಜ್ಜಿ ಹೇಳ್ತಿದ್ನಲ್ಲ,
ಹ್ಞೂ.
ಬಂದೋಬಸ್ತ್ ಮಾಡ್ಕೋಬೇಕು.
ಆಯ್ತು.
ಬಂದೋಬಸ್ತ್ ಮಾಡ್ಕೋಬೇಕ್ರಿ ಅವ್ರು.
ಆಮೇಲೆ ಈ ಹುಡುಗ 41 ದಿವಸ ಮೂಕ್ ನೀರು ಮಾಡ್ಬೇಕು.
ಹ್ಞೂ.
ಒಂಬತ್ತು.
ಆಮೇಲೆ ನನ್ನ ಜಾತ್ರೆ moharam ಬರೋ ಮಟ್ಟು ತಪ್ಪದ ಅಮಾಸಿಗೊಮ್ಮೆ ನನ್ನ ದರ್ಗಾ ಹತ್ತಿಸ್ಬೇಕು.
Hebballi ದರ್ಗಾಕ moharam ತನಕನು ಬರಬೇಕು.
ಹ್ಞೂ. ಆಯ್ತು.
ಇವನ್ನ ಮೂರೂ ಕೈಗೊಂಡ್ತೀವಿ ನಾವು. ನನ್ನ ಮಗ ಶುದ್ಧ ಆದ್ರೆ ಸಾಕು, ನಿಚ್ಚ ಆದ್ರೆ ಸಾಕು, ಮುಂದೆ ಕಲ್ಯಾಣ ಆದ್ರೆ ಸಾಕು ಅನ್ನೋ ಭಾವನಾ ನಿಮ್ಮಲ್ಲಿ ಇದ್ರೆ ನನ್ನ ಬೂದಿ ನಂಬಿ ನಡ್ಕೋಬೇಕು.
ಆಯ್ತು, ನಡ್ಕೊಂತೀವಿ.
ನಡ್ಕೊಂತಾರ.
ಆತ ಬೇಸಾದರೆ ಸಾಕು ನಮಗೆ.
ಹ್ಞೂ.
ಮನಿ ಒಳಗ ಅಂಬಾಭವಾನಿ ಶಕ್ತಿ ನಮ್ಮ ತಂಗಿ ಅದಾಳ.
ಹೌದ್ರಿ.
ಹೌದು ರೀ, ಹೌದು ಅಜ್ಜಾರೆ.
ಆಕೆ ಆಟನೂ ಬರಲ್ಲಂಗ ಆಗೈತಿ, ಬಂದ್ ಆಗೈತಿ.
ಆಯ್ತಂತ್ರಿ.
ಹ್ಞೂ ಅಜ್ಜಾರೆ.
ಆಕಿಗೆ ಚಾನ್ಸ್ ಇಲ್ಲ.
ಅಬ್ಬಬ್ಬ.
ಹ್ಞೂ.
ಎಲ್ಲ ಥರದಿಂದ ಮುಗ್ಗಲಾಗಿ ಬಂದೋಬಸ್ತ್ ಮಾಡಿ ಲಾಕ್ ಮಾಡಿ ಹೋಗೋದು ಬಿಟ್ರ.
ಅದಕ್ಕೆ ಅದಕ್ಕೆ ನೀವೇ ಪರಿಹಾರ ಮಾಡ್ಬೇಕು ಅಜ್ಜಾರೆ.
ನೋಡ್ರಿ, ಎಲ್ಲ ಲಾಕ್ ಮಾಡಿ ಹೋಗೋದು ಬಿಟ್ರಂತ ಆಕಿಗೆ ಅಮ್ಮಗ.
ಅದಕ್ಕೆ ನೋಡ್ಕೊ. ಬರ್ತೀನಿ ಬರ್ತೀನಿ, ಆಶೀರ್ವಾದ ಮಾಡ್ತೀನಿ. ಮುಂದೆ ಹೇಳ್ಬೇಕ,
ಮುಂದೆ ಹೇಳ್ಬೇಕ್ರಿ.
ನಿನ್ನ ಶಕ್ತಿ ಯಾವುದು, ನಿನ್ನ ಅವತಾರ ಯಾವುದು? ಈ ಕಲಿಯುಗದಾಗ ನಿನ್ನ ಶಕ್ತಿ ಅಳವಡಿಸಿ ತೋರಿಸ್ಬೇಕಂತಾರ್ಗೆ ನೀನ ಮುಗ್ಲಾಗಿ ಬೀಳ್ಬಾರ್ದು. ಅದಕ್ಕೆ ಪರ್ಮಿಷನ್ ಕೊಡ್ತೀನಿ, ಆಶೀರ್ವಾದ ಮಾಡ್ತೀನಿ, ನೀ ಏನು ಭಯ ಪಡಿಬೇಡ. ದಾರಿಲ್ಲಪ್ಪ ಆಕಿ ಮಾತಾಡಕ್ಕೆ.
ಹೌದು.
ದಾರಿ ಇಲ್ಲ ಅಂತ್ರಿ ಮಾತಾಡಕ್ಕೆ ಅವ್ರು.
ಅದಕ್ಕೆ ಇವಾಗ ನೀನೇ ಪರಿಹಾರ ಮಾಡ್ಬೇಕು ತಾತ ಎಲ್ಲ.
ಇವನ್ನ ಅಜ್ಜನ ನಿಮ್ಮ ಊರಿಗೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕ.
ಆಯ್ತು, ಕರ್ಕೊಂಡು ಹೋಗ್ತೀವಿ.
ಕರ್ಕೊಂಡು ಹೋಗ್ಬೇಕಂತ್ರ ಅಜ್ಜರಿಗೆ.
ಅಜ್ಜಾರಿಗೆ ಕರ್ಕೊಂಡು ಹೋಗ್ತೀವಿ.
ಕರ್ಕೊಂಡು ಹೋಗಿ ಅಲ್ಲಿ ಯಾವ ಥರ ಮಾಡಬೇಕು, ಯಾವ ಥರ ಇದಕ್ಕೆ ಪರಿಹಾರ ಮಾಡ್ಬೇಕು ಅನ್ನೋದು ಚಕ್ಬಂದ್ ಹಾಕಿ ನೋಡ್ತಾನವ.
ಹ್ಞೂ.
ಆಮ್ಯಾಗಿಂದ ಹೇಳ್ತಾನ,
ಆಯ್ತು.
ಅದನ್ನು ಮಾಡಿಸ್ಕೋಬೇಕು.
ಮಾಡಿಸ್ಕೊಂತೀರ?
ಆಯ್ತು, ಮಾಡಿಸ್ತೀವಿ.
ಅವ್ರನ್ನ ಕರ್ಕೊಂಡು ಹೋಗೋದು ವ್ಯವಸ್ಥೆ ಮಾಡ್ತಾರೆ
ಇವನ್ನ ಆರಾಮ ಮಾಡೋದು, ಶುದ್ಧ ಮಾಡೋದು ನನಗೆ ಬುದ್ಧಿ.
ಆಯ್ತು ತಾತ, ಕರ್ಕೊಂಡು ಹೋಗ್ತೀವಿ.
ನೋಡ್ರಿ.
ಮೊದಲು ನೀವು ನನ್ನ ಬುದ್ಧಿ ನಂಬಿ ದುಡ್ಕೊಂತಾರ ಇಲ್ಲ, ನಿಮ್ಮ ದುಡಿಮೆ ನೋಡ್ಬೇಕಲ್ಲ ನಾನು.
ಆಯ್ತು ಅಜ್ಜಾರೆ, ನೋಡಿರಿ, ಹಂಗೆ ಮಾಡಿರಿ. ನಮಗೆ ಈತ ಸುದ್ದ ಆದರೆ ಸಾಕಾಗೈತೆ.
ಪ್ರಸಾದ್ ಕೊಡು.
ಕೊಡು ಪ್ರಸಾದ್ ಕೊಡು.
ದೌಡ್
ಹ್ಞೂ ಸರ್. ಮತ್ತೆ ಮುಂದೆ ಹೇಳ್ರಿ ಸರ್, ಯಾರು?
ಈ ಹೊಸಪೇಟೆಯವರು ಒಂದಿಬ್ಬರು ಬಂದ್ರ.
ಹೊಸಪೇಟೆ ಯಾರು ರೀ ಅವರು? ಬಂದ್ರ ಸರ್ ಅವರು.
ಅವರು ಮೊಣಕಾಲ ಮಠ ನೀರೈತೆ ಅಂತೇಳಿ ಹೋಗಿ ಮೊಣಕಾಲ ಮಠ ಬರೋಬ್ಬರಿ ಪಸೊಂದು ಹುದಲಾಗ ಸಿಕ್ಕೊಂಡವ್ರು.
ಹ್ಞೂ ರೀ. ಹೌದನ್ರಿ?
ಆ ಫ್ಯಾಕ್ಟ್ರಿ ಬಂದಾಗಿ ಹಾಳು ಬಿದ್ದು ಹೋಗಿ ಇವ್ರನ್ನ ಜನ್ಮ ತಗೊಳಕತ್ತೈತಿ.
ಈಗ ನಿಮ್ಮ ಪಾದಕ್ಕೆ ಬಿದ್ದಾರ್ರಿ, ಒಂದು ಸ್ವಲ್ಪ ಇದು ಮಾಡಿರಿ.
ನೋಡು, ನಿಮ್ಮ ದುಡ್ಡು ನಿಮ್ಮ ಪೇಮೆಂಟ್ ಬರ್ಬೇಕಾದ್ರೆ ಅಷ್ಟು ಸಾಮಾನ್ಯನೂ ಇಲ್ಲಪ್ಪ, ಅಷ್ಟು ಸರಳನೂ ಇಲ್ಲ. ಆ ವಕೀಲನ ಏನವ ಹಿಡ್ದಾನ, ಆ ವಕೀಲಂದು ಅವನದು ಕೆತ್ತ ಬೈತಿ.
ಇಬ್ಬರದ್ದು ಐತೇನು?
ಹೌದನಲ್ಲಿ?
ಹೌದ್ರಿ?
ಹೌದು.
ಹೌದಂತ್ರಿ.
ಅವ್ರಿಗೆ ಕೊಡೋದು ಬೇಡ, ಅದನ್ನ ನಿನಗರ್ಧ ನನಗರ್ಧ ತಿನ್ನೋನು.
ಹೌದ್ರಿ? ಹೌದಂತ್ರಿ.
ಇಲ್ಲಿ ಕೇಳು, ಎಲ್ಲ ಮುಡಿಯೈತಿ ನನಗ. ಅದು ನೀವು ಬೆವರು ಸುರಿಸಿ ಶ್ರಮ ಪಟ್ಟಂತ ದುಡ್ಡು ಅದನ್ನ ಮ್ಯಾಗ ನಾ ಹೇಳಿದ ಹೆಂಗ ನೀವು ಕೇಳ್ತೀನಿ ಅಂದ್ರೆ 3 ತಿಂಗಳದ ಒಳಗೆ ಆ ಅಲ್ಲನಲ್ಲಿ ನಾನು ಆಶೀರ್ವಾದ ಪಡ್ಕೊಂಡು ನಿಮ್ಮ ದುಡ್ಡು ನಿಮಗೆ ಬರುವಂಗೆ ಮಾಡ್ತೀನಿ. 5 ಅಮಾಸಿ ನನ್ನ ದರ್ಗಾ ಹತ್ಬೇಕ,
ನೋಡ್ರಿ, ಅಲ್ಲಿ ಮೇನ್ ಸ್ಥಾನಕ್ಕೆ ಬರಬೇಕ್ರಿ.
ಆಶೀರ್ವಾದ ಕಾಯಿ ಒಯ್ಬೇಕು.
ಅಲ್ಲಿ ಬಂದು ಅದೊಂದು ಆಶೀರ್ವಾದ
ಆಮೇಲೆ ಆ ಕೋರ್ಟ್ನ್ಯಾಗ ಆ ವಕೀಲ ಅವ ಅಲ್ಲಿ ಫ್ಯಾಕ್ಟ್ರಿ ಮಾಲಕ ಹೊಳ್ಳಿ ತಿರುಗುಪ್ಪಾಗ್ಬೇಕ.
ಮಾಡ್ರಿ ಅಜ್ಜ, ಮತ್ತೆ ಬುಡ್ದಿದ್ದು ರೊಕ್ಕ
ಮೊದಲ ಅವ್ರ ದುಡ್ಡು ಅವ್ರದ್ದು ಇಟ್ಕೋಬೇಡ, ಇಟ್ಕೊಳ್ಳೋದು ಬೇಡಪ್ಪ, ಕೊಟ್ಟು ಬಿಡು ಅನ್ನೋ ಬುದ್ಧಿ ಹುಟ್ಟಬೇಕು. ಅದನ್ನು ಅಂಥದ್ದು ನೀವೊಂದು ತಾವೀಜು ಮಾಡಿಸ್ಕೋಬೇಕಪ್ಪ.
ತಾಯ್ತಾ ಮಾಡಿಸ್ಕೋಬೇಕ್ರಿ.
ಆ ತಾಯ್ತ ಭದ್ರವಾಗಿ ಕಟ್ಕೋಬೇಕು.
ತಾವ ಅಲ್ಲೇ ರೊಕ್ಕ ಬರ್ತಾವ್ರಿ.
ನೀಗ್ತತ್ಯಾ?
ಮಾಡಿಸ್ಕೊಂತೀರ?
ಆ ಥರ ಮಾಡ್ರಿ. ಅದು ಯಾಕೆ ಬರುವುದಿಲ್ಲ ನಿಮ್ಮಂತೆ ಯಾಕೆ ಆಗುದಿಲ್ಲ ನಾನು ನೋಡ್ತೀನಿ. ನಂಬಕ
ಆ ಗದ್ದಿಗೆ ಇದಾಗಿಂದ ಕೇಳ್ರಿ, ಅವಾಗಿಂದ ಹೇಳ್ರಿ.
ಸ್ವಲ್ಪ ಕೊಡ್ರಿ.
ಹ್ಞೂ.
ಇನ್ನೂ ಅದಾವು ನಿಮ್ಮ ಮನಿತನದು ಪ್ರಪಂಚದ ವಿಷಯ ಅದಾವು ಕೇಳು. ಈಗ ಆಟ ಮೂಡೈತಿ, ಆಟ ಹೇಳಿನ ನಾನು. ನಾಳೆ ಅಮಾಸಿ ಹತ್ತಿರ
ಹ್ಞೂ.
ಅವ್ ಬೆಳಗಾವದ ಒಬ್ಬ ಬಂದ ನೋಡಪ್ಪ.
ಬೆಳಗಾವಿ ಬಂದು
ಸ್ವಲ್ಪ
ಹ್ಞೂ ರೀ ಸರ್.
ಒಂದು
ಹ್ಞೂ ರೀ.
ಒಂದ ಹೆಣ್ಣಿನಲ್ಲಿಂದ ನಿಂದು ಈ ಪರಿಸ್ಥಿತಿ ಆಗೈತಪ್ಪ.
ಹೌದ್ರಿ, ಹೌದಂತ್ರಿ ಸರ್.
ಒಂದು ಹೆಣ್ಣಿನಿಂದ
ಹ್ಞೂ.
ಬೆಳಗಾವದ ಒಂದು ವ್ಯಾಪಾರ ಹೋತು, ದಾವಣಗೆರೆ ವಾದಿ ಅಲ್ಲಿ ಹೋತು.
ಹೌದ್ರಿ.
ಪ್ರಕೃತಿ ಯಾವ ದವಾಖಾನಿಗೆ ತೋರಿಸಿದ್ರು ಏನೋ ಬರುವಲ್ದು.
ಹ್ಞೂ.
ಒಳಗ ಜೀವ ಹಿಂದೂದ್ ಬಿಡುವಲ್ದು.
ಸ್ವಲ್ಪ ನಿಮ್ಮ ಪಾದಕ್ಕೆ ಬಿದ್ದರೆ ಮಾಡಿರಿ ಅದನ್ನು.
ನೋಡ, ಏನು ಭಾಳ ಹೇಳುದಿಲ್ಲ ನಾನು.
ಹ್ಞೂ ರೀ.
ಹಾಗೆಲ್ಲ ಅಜ್ಜಿ ಹೇಳ್ತಿದ್ನಲ್ಲ, ಇವತ್ತಿನಿಂದ ದವಾಖಾನಿ ನೆನ್ಸಂಗಿಲ್ಲ.
ಇವತ್ತಿಲಿದ್ದ ದವಾಖಾನೆ ಬಂದ್ ಮಾಡ್ಬೇಕಂತ ನೋಡ್ರಿ, ನೆನೆಸ್ಬಾರಕ್ಕೆ ಹೋಗ್ಬೇಡ್ರಿ.
ಅದನ್ನ ಪಾಲ್ಸೋದು ನಡೀತೈತೇನಪ್ಪ?
ಪಾಲಿಸ್ತೀರಿ ಅಜ್ಜಾರು ಹೇಳಿದ್ದ ಮಾಡಿಸ್ತಾರಂತ ಅಜ್ಜಾರು.
ಒಂದ ದಿನಕ್ಕ ಒಂದು 20-30 ಗುಳಿಗೆ ನುಂಗ್ತಾನಪ್ಪ ಅವ.
ಅಯ್ಯೋ, ಹೌದ್ರಿ, ಹೌದಂತ್ರಿ, ಹೌದಂತ್ರಿ.
ಹೌದನ? ಅಲ್ಲಿ ಕೇಳ, 20-30 ಗುಳಿಗೆ ನುಂಗೋಕಿನ ಬದಲ ಎರಡು ಬಳಿಗೆ ಬಂದಂತ ನನ್ನ ಬೂದಿ
ಹ್ಞೂ ರೀ.
ತುಂಬಿ ಕೊಡ್ದ ನೀರು
ಹ್ಞೂ ರೀ.
ಹಾಕ್ಕೊಂಡು ಕುಡಿಲೆ ಮಗನ. ಅದು ನಿನ್ನ ಪ್ರಕೃತಿ ಹೆಂಗಿರ್ತೈತಿ, ಅದನ್ನು ಹೆಂಗೆ ನಾನು ಮಾಡ್ತೀನಿ.
ಅಜ್ಜಾರ ಒಂದು.
ನಾಳೆ ಅಮಾಸಿ ಹತ್ತ
ಹ್ಞೂ ರೀ. ನಾಳೆ ಅಮಾಸಿ ಬರಬೇಕ್ರಿ ಇಲ್ಲಿ. ಅಜ್ಜಾರ ಅಲ್ಲಿ ತನಕ ಹೇಳ್ತಾರೆ ಬಂದು
ಸತ್ನಂತೇಳಿ ಅಮಾಸಿ ಹತ್ತ ನೀ ಎಲ್ಲೇ ಮಾಡ್ತಿ ವ್ಯವಹಾರ ಅಲ್ಲೇ ಮಣ್ಣು ಹಿಡಿದ್ರೆ ಚಿನ್ನ ಆಗುವಂಗೆ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಕಡಿ. ಯಾವ ತಳದಾಗ ಮಾಡ್ತಿದ್ದಿ ಮೊದಲ ಅಲ್ಲೇ ಮಾಡ್ಬೇಕು, ಹೊಳ್ಳಿ ಶುರು ಮಾಡ್ಬೇಕು ಬಿಸ್ನೆಸ್. ಈ ಹೆಬ್ಬಳ್ಳಿ ದೊಡ್ಡ ಲಾಲ್ಸಾಬಲಿ ಆಶೀರ್ವಾದದಿಂದ ಮಾಡ್ಬೇಕು.
ಮಾಡ್ತಾರಂತ್ರಿ ಅಜ್ಜಾರ.
ಕೊಡೋ ಪ್ರಸಾದ ಅಮಾಸಿ ಮಾತ್ರ ಹತ್ಬೇಕು.
ಅಮಾಸಿ ಹತ್ತಬೇಕ್ರಿ, ಮೇನಲ್ಲೇ ಸ್ಥಾನಕ್ಕೆ ಬರಬೇಕ್ರಿ. ಮತ್ತು ಮುಂದೆ ಸರ್ ಹೋರಿ ಸರ್.
ತೋರಿಸು. ಬಿಜಾಪುರದಿಂದ ಒಬ್ಬ ಆತ್ಮಾನಂದ ಕರ್ಕೊಂಡ್ ನಾನು
ಬರ್ರಿ ಅಣ್ಣಾರ.
ಆತ್ಮಾನಂದ
ಹಾಂ ಸರ್.
ಹೆಬ್ಬಳ್ಳಿ ಗದ್ದಿಗೆ ಒಳಗೆ ನಾ ಏನು ಹೇಳಿದ್ರು ಕೇಳಿಲ್ಲಪ್ಪ. ನಾನು ಬೂದಿ ಬಂಗಾರ ಮಾಡಿ ಆಫೀಸಿನ ತುಂಬ ಹೋಗಿ ಬಡದ್ ಬಿಟ್ಟ.
ಹೌದು. ಹೌದು ಸರ್, ಆದ್ರೆ ನಮ್ಮ ಮೇಲೆ
ಅದೇ ನಿನ್ನ ಅದೇನಂತಂದ ನಂಬ್ಯಾನವ.
ನಿಂಬಿಕಾಯಿಗೆ ಏನೈತದ?
ಮತ್ತೆ ಅಲ್ಲಿ ಮಾಡಬೇಕಾತ್ ನಾನು.
ಹೌದಾ?
ಹಾಂ.
ಈಗ ಇವನ್ನ ಕರ್ಕೊಂಬಂದ ನಾನು.
ಹ್ಞೂ ರೀ.
ಈಗ ನೌಕರಿ ಅಂತಪ್ಪ.
ಕೊಡು ಅಜ್ಜ, ಮತ್ತೆ ನಂಬ್ಕೊಂಬಂದಿರ್ತಾರ.
ಅದು ಗುರುವಾರ ಹೆಬ್ಬಳ್ಳಿಗೆ ಗದ್ದಿಗೆ ಆಗಿಲ್ಲ,
ಹೌದ್ರಿ.
ಅಲ್ಲಿಗೆ ಬಂದಿದ್ರು.
ಹ್ಞೂ ರೀ.
ಈ ವಾಜ್ಯ ಏನು ಹೇಳ್ಯಾನ ಆತ್ಮಾನಂದ,
ಹಾಂ
ಧಾರವಾಡದಾಗ ಇರುವಂಥ ರೂಮಿಗೆ ಕಾಯಿ ಊದ ಕಟ್ಟಿದ್ರು ಸುದ್ದಾಗುದಿಲ್ಲ.
ಹಾಂ
ಇವರ ಬಡ್ಡಿ ಮನಿ ಇವ್ರ ಊರಾಗ ಮೇನ್ ಐತೆ, ಅಲ್ಲೈತಿ.
ಹಾಂ
ಹ್ಞೂ ರೀ.
ಅದನ್ನು ಶುದ್ಧ ಮಾಡಿಕೊಂಡ್ರೆ ಇವ ಬೇಡಿದ್ದು ನನಗೆ ಕೊಡಕ ಪರ್ಮಿಷನ್ ಐತಿ.
ಹಾಂ
ಸುದ್ದಿ ಮಾಡು ಅಜ್ಜ ಮತ್ತೆ.
ಅಲ್ಲಿಗೆ ನನ್ನ ಆಶೀರ್ವಾದ ಕಾಯಿ ಹೋಗ್ಬೇಕು.
ಹಾಂ ಸರ್, ಇವ್ರ ಸ್ವಂತ ಮನೆಗೆ. ಹ್ಞೂ.
ನೀವು ಮನೆ ದೊಡ್ಡ ಮನೆ
ಹ್ಞೂ.
ಹಾಂ ಸರ್.
ಆ ಮನೆ.
ಎರಡು ಮೂರು ಇದಾವೆ ರೀ.
ಹ್ಞೂ.
ನೌಕರಿ ಮಾಡೋದು ಇರೋದೊಂದು.
ಇಲ್ಲ ಇಲ್ಲ ಇಲ್ರಿ, ಅಲ್ಲೇ ರೀ ಈಗ.
ಸ್ವಂತ ಮನೆ ಸಿಂದಗಿ.
ಹಾಂ.
ಸಿಂದಗಿ ಅಂತೇಳಿ ಮನೆ ಐತಲ್ರಿ, ಆ ಮನೆಗೆ ಒಯ್ಬೇಕಂತ.
ಆರ್ಮೇಲ್ ರೀ ಸ್ವಂತ. ಆರ್ಮೇಲ ಸಿಂದಗಿ ಎರಡು ಕಡೆ ಇರ್ತಾವೆ ಮನೆ, ಎರಡು ಕಡೆ ಇರ್ತವೆ.
ಎರಡು ಕಡೆಗೆ ಅದಾವಂತ.
ನಿಮ್ಮ ಪೂರ್ವಿ ಮನಿ ಕಟ್ಟೋದು.
ಹಾಂ.
ಹ್ಞೂ.
ಹಾಂ ರೀ.
ನಿಮ್ಮ 100 ಮನಿ ಇದ್ರು 100 ಕಾಯಿ ಒಯ್ರಿ ಅಂತ ಹೇಳುದಿಲ್ಲ ನಾನು.
ಹ್ಞೂ ರೀ.
ಪೂರ್ವಿ ಮನೆಗೆ ಬೇಕು.
ಹಾಂ.
ಪೂರ್ವಿ ಮನಿಗೆ
ಹಾಂ.
ಭೂಮಿ ಇದ್ರ ಭೂಮಿಗೊಂದು ಮನಿಗೊಂದು
ಹಾಂ.
ಎರಡು ಆಶೀರ್ವಾದ ಕಾಯಿ ಒಯ್ಯಿ.
ಹ್ಞೂ.
ಈ ನೌಕರಿ ಬಗ್ಗೆ ಆತ್ಮಾನಂದ
ಹಾಂ ಸರ್.
ಒಂದು ತಾವೀದು ಮಾಡಿಸ್ಕೋಬೇಕು.
ಹಾಂ, ಆಯಿತು ಸರ್, ಹೇಳ್ಯಾರಿ ಮೊನ್ನೆ.
5 ಅಮಾಸಿ ಹತ್ತನ ನನ್ನ ಬೂದಿ ನಂಬಣ.
ಹಾಂ ಸರ್. ಹಾಂ
ಕಾಯಿ ಓದೋ ಕಟ್ಟಿಂದ ತಾವೀದ ಮಾಡಿಸ್ಕೊಂಡಿಂದ hebballi ajja ನೀ ಏನು ಅದಿಯೋ ಇಲ್ಲಪ್ಪ
ಹಾಂ.
ಅಂದ ನನ್ನ ಪ್ರಸಾದ ಅವ್ರ ಮನೆಯವ್ರ ಪ್ರಸಾದ ಕೂಡಿಸಿ ಅರ್ಜಿ ಹಾಕ
ಹ್ಞೂ. ಹಾಂ.
ಆಯ್ತು.
ಆಯ್ತು.
ಕೊಡೋ ಪ್ರಸಾದ.
ಇಲ್ಲ, ಸೈಟ್ ಖರೀದಿ ಮಾಡ್ಕೋಬೇಕು ನಾನು ಒಂದು, ಯಾವಾಗ ಮಾಡ್ಕೊಲಿ? ಎಲ್ಲ ಮುಗ್ದೈತಿ. ಯಾವ ಯಾವ ದಿವಸ ಅಂತಿ ಆ ದಿವಸ ಮಾಡ್ಕೋತೀನಿ.
ಈ ಮಗನ ನಾಳೆ ಅಮಾಸಿ ಮುಟ್ಟ ಬೇಡ,
ಹ್ಞೂ ರೀ.
ಪಾಡ್ಯ ಆಗತ್ತ ಸೋಮವಾರ, ಪಾಡ್ಯ ದಿವ್ಸ ಬೇಕಾದ್ ಮಾಡು.
ಹ್ಞೂ ರೀ. ಅವತ್ತಿಗೆ ಮಾಡ್ಕೊ. ಆಯ್ತು ತಗೋರಿ ಸರ್.
ಹೌದು.
ಬರ್ರಿ ಅಜ್ಜಾರ.
ಈ ಸವಣೂರಾರ
ಹ್ಞೂ. ಸವಣೂರು.
ಹೆಣ್ಣು ಮಕ್ಕಳು,
ಹ್ಞೂ.
ಈ ಹೆಣ್ಮಗಳಿಗೆ ಒಂದು ಫಲ
ಹ್ಞೂ ರೀ, ಹೌದಂತ್ರಿ ಸರ್.
ಹೆಣ್ಣು ಹಳ್ಳಿ ಒಂದು ಖಾಲಿ ಹೋಗೈತಿ,
ಹೋಗೈತಂತ್ರಿ ಅಜ್ಜಾರ.
ಮತ್ತು ಸಂತಾನವೂ ಇಲ್ಲ.
ಇಲ್ಲ ಅಂತ್ರಿ ಅಜ್ಜಾರ. ಹ್ಞೂ.
ಆಕಿ ಹೇಳ ಹೆಣ್ಮಗಳಿಗೆ,
ಹ್ಞೂ.
ನನ್ನ ಅಮಾಸಿ ನನ್ನ ದರ್ಗಾ ಹತ್ತನ,
ಹ್ಞೂ ರೀ.
ಆಶೀರ್ವಾದ ಕಾಯಿ ಹೋದು ಕಟ್ಟ.
ಹ್ಞೂ.
ಒಂದನೇದ್ದು ಮನಿಯೊಳಗ
ಹ್ಞೂ.
ಗಂಡ ಹೆಂಡತಿಗೆ ತಾಳಿಲ್ಲ,
ತಾಳಿಲ್ಲ ರೀ, ಹೌದಂತ್ರಿ ಅಜ್ಜಾರ.
ಹುಲಿಗೆ ಬೆಕ್ಕಿಗೆ ಬಿದ್ದಂಗೆ
ಇಲ್ಲಿಗೆ ಬೆಕ್ಕಿಗೆ, ಹೌದಂತ್ರಿ ಅಜ್ಜಾರ.
ಹೊರಗಿಂದ ಬಂದ ಅದು ಯಾಕಾಗತ್ತಂತ ಆಗೇಲೆ ಅಜ್ಜ ಪ್ರಶ್ನೆ ಮಾಡ್ತಿದ್ನಲ್ಲ.
ಹ್ಞೂ ರೀ. ಹ್ಞೂ ರೀ.
ಹೊರಗೆ ಗಾಡಿ ಮ್ಯಾಗ ಹೋದಾಗ ಕುಡ್ತೂನ ಐತಪ್ಪ ಅಂದು
ಹೌದು ರೀ, ಐತ್ರಿ.
ಹೌದು ರೀ.
ಕುಡ್ತೈತಿ,
ಐತ್ರಿ.
ಹ್ಞೂ ರೀ.
ಮತ್ತು ಹೊರಗಂದು ಒಂದು ಐತಮ್ಮ,
ಹ್ಞೂ ರೀ, ಆಯ್ತು.
ಹೊರಗೂ ಒಂದು ಚಲ ಐತಂತ್ರಿ.
ಹೌದಾ ಅಲ್ಲ?
ಹ್ಞೂ ರೀ ಅಜ್ಜ, ಐತ್ರಿ.
ಹೌದಂತ್ರಿ.
ಇದನ್ನ ಅಜ್ಜ ಹೇಳಾಕ ನಡಗಿದ. ಇವೇನು ಗೊತ್ತಾಗತ್ತಂತೇಳಿ ಈ ಸ್ಥಾನದೊಳಗ ಆತು ಗದ್ದಿಗೆ ಮ್ಯಾಗ ಆತ ಅಲ್ಲಿ ಅಜ್ಜ ಏನು ಕುಂತಿರ್ತಾನ ಎಲ್ಲ ನಾ ತೋರ್ಸಿರ್ತೇನೆ ಅವ್ರಿಗೆ.
ಹೌದು ಹೌದು.
ಐತ್ರಿ ಅಜ್ಜ.
ನಾನು ನಂಬಿದಿ
ಹ್ಞೂ ರೀ.
ಎಲ್ಲ ಥರದಿಂದ ಕಲ್ಯಾಣ ಮಾಡ್ತೀನಿ.
ಹ್ಞೂ ರೀ.
ನಂಬಕ್ ನೋಡ್ರಿ ಅಜ್ಜಗೆ.
ನಾನು ಬೂದಿ ನಂಬಕು, ನನ್ನ ಆಶೀರ್ವಾದಕ್ಕಾಗಿ ನಿನ್ನ ಮನೆಗೆ ಹೋಗ್ಬೇಕು.
ಹ್ಞೂ ರೀ.
ಆಶೀರ್ವಾದ ಕಾಯ್ತು ತೊಗೊಂಡು ಹೋಗ್ಬೇಕು.
ಹ್ಞೂ ರೀ. ಹ್ಞೂ. ಹ್ಞೂ ರೀ.
ಹೋಯ್ತಾರಂತ ಅಜ್ಜ.
ನೀನು ಯಾಕೆ ಕಳಿಸ್ಲಿಲ್ಲ, ನೀ ಯಾಕೆ ಹೋಕ್ಕಿದಿ ಅಂತಾನೆ ಅಜ್ಜ. ಅವನ್ನ ನಿನ್ನ ಹೊಟ್ಟೆಗೆ ಹಾಲನ್ನ ಅಂತ.
ನಾ ಏಟ್ ಹೇಳಿ ಆಟ್ ಮಾಡು.
ಹ್ಞೂ ಅಜ್ಜ, ಹ್ಞೂ.
ನೀವು ಅಷ್ಟು ಮಾಡ್ರಿನ ಅದನ್ನ ಮತ್ತೆ ನೋಡ್ರಿ ಈಗ ಹೋಗಿಬಿಡ್ತಾರೆ.
ಈ ಹೆಬ್ಬಳ್ಳಿ ಅಜ್ಜ ಅದಾನ ಇಲ್ಲ ಅನ್ನೋದು ನಿನಗೆ ಗೊತ್ತಾಗುತ್ತೆ.
ಹ್ಞೂ ರೀ.
ಕೊಡು ಪ್ರಸಾದ.
ಇದನ್ನ ಹಂಗಾರೆ ಏನೈತಲ್ರ ಹಾಕಿ ಕುಡಿಸ್ರಿ ನೀವು.
ಹ್ಞೂ.
ಹ್ಞೂ.
ಈ ಹೆಣ್ಣು ಮಗಳಿಗೆ
ಹ್ಞೂ.
ಗಂಡನ ಮನೆ ಬಿಟ್ಟು ತವ್ರ ಮನೆ ಅದಳಪ್ಪ.
ಹೌದನ್ರಮ್ಮ?
ಹ್ಞೂ ರೀ.
ಹೌದಂತ್ರಮ್ಮ.
ಹೊಳ್ಳಿ ಈಕಿಗೆ ಒಂದು ಪ್ರಕೃತಿಗೆ ಆರಾಮೂ ಇಲ್ಲ, ಯಾರೂ ಅಲ್ಲ.
ಹೌದ್ರಿ.
ಆಕೆ ನಿಮ್ಮ ಮನೆ ನಿಮ್ಮ ಅತ್ತೆ ಕಾಡ್ತಾಳ,
ತಡ್ರಿ, ಮಾತಾಡ್ಬೇಡ್ರಿ, ತಡ್ರಿ.
ನಿಮ್ಮ ಅತ್ತೆ ಕಾಡ್ತಾಳ.
ನಿಮ್ಮ ಅತ್ತೆಯರ ಕರ್ತಾರೆ. ಹೌದಂತ್ರ ಸರ್.
ಈ ನಾಳೆ ಅಮಾಸಿ ದರ್ಗಾ ಹತ್ತು, ಅದ ನಿನ್ನ ತವ್ರ ಮನ್ಯಾಗ ನನ್ನ ಆಶೀರ್ವಾದ ಕಾಯಿ ಊದು ಕಟ್ಟು, ಅಜ್ಜನ ಕೂಡ ಒಂದು ಸಾದಾ ತಾಯ್ತ ಕಟ್ಟಿಸ್ಕೋ.
ಹ್ಞೂ. ಹ್ಞೂ. ಹ್ಞೂ.
ಅಮಾಸಿ ದಿವಸ ನನ್ನ ಬೂದಿ ನಂಬ.
ಹ್ಞೂ. ಅಮಾಸಿ ಬರ್ತಾರಲ್ರಿ, ಅಲ್ಲೊಂದು ತಾತ ಮಾಡಿಸ್ಕೊ.
ಐದು ಅಮಾಸಿ ಹತ್ಬೇಕ,
ಐದು ಅಮಾಸಿ ಅಮಾಸಿ ಹತ್ತ ಬೇಕ್ರಿ.
ಹ್ಞೂ.
ಹತ್ತ ನೀ ನಂಬಿದ್ದ ಕರೆ ಆದ್ರೆ ಗಂಡನ ಮನೆದು ಸುದ್ದಿ ಮಾಡ್ತೀನಿ, ನಿನ್ನ ಪ್ರಕೃತಿದು ತಕ್ಕೊಂತೀನಿ.
ಹ್ಞೂ. ಹ್ಞೂ. ಹ್ಞೂ ಅಜ್ಜ.
ನಂಬಬೇಕು, ದುಡ್ಕೋಬೇಕು.
ಹ್ಞೂ.
ಇಲ್ಲಿ ನನಗೆ ಈ ಜಗತ್ತಿನ ಒಳಗೆ ಹೆಣ್ಣು ಮಕ್ಕಳ ತಂದಿದು ದೊಡ್ಡ ಲಾಲ್ ಸಾಬಲ್ಲಿ ನಾನು
ಹೌದು ರೀ.
ಬೇಡಿದ್ದಿರಲಿ ಹೆಣ್ಣು ಮಕ್ಕಳು ಅವ್ರದ್ದು ಪರ್ಲ್ ಹರಿಸ್ತೀನಿ, ಕಲ್ಯಾಣ ಮಾಡ್ತೀನಿ, ಆಶೀರ್ವಾದ ಮಾಡ್ತೀನಿ.
ಹ್ಞೂ.
ಆದ್ರೆ ನಾನು ಬೂದಿ ನಂಬಕ್
ಬೂದಿ ನಂಬಕ್ರಿ ನೀವು.
ಕೊಡು ಪ್ರಸಾದ.
ಮಗಂದು ಒಂದಿಟ್ಟು ಕೇಳ ಅಂತಾರೆ.
ನಾ ಏನು ಹೇಳಿನಮ್ಮ ಆಶೀರ್ವಾದ ಕಾಯಿ ಊದು ಕಟ್ಟ.
ಹ್ಞೂ ರೀ, ಹ್ಞೂ ರೀ.
ಅಲ್ಲಿ ಅಮಾಸಿಗೆ ಬರ್ತಿರಲ್ರಿ ತಾಯ್ತ.
ಗಂಡ ಮಗ
ಹ್ಞೂ.
ಇಬ್ಬರು ಸೇರುದಿಲ್ಲ, ಅದನ್ನೈತಿ. ನಾ ಸುದ್ದಿ ಮಾಡ್ತೀನಿ. ನನ್ನ ಕಾಯಿ ಒಂದು ಊದು ಕಟ್ಕೋ.
ಅಲ್ಲಿ ಅಮಾಸಿ ಬಂದು ಕಾಯಿ ಕಟ್ಕೋರಿ, ಅವರು ಹಂಗೆ ಪ್ರಕೃತಿ ಮ್ಯಾಗ ಇದು ಸುದ್ದಿ ಮಾಡ್ಕೊಂತ.
ಯಾವ ಊರ ಭಕ್ತಿದ್ರು ಅಮಾಸೆ ಹತ್ಬೇಕ.
ಹ್ಞೂ.
ನಮ್ಮ ಪ್ರತಿಯೊಬ್ಬರು ನನಗೂ ಆಶೀರ್ವಾದ ಕಾಯಿ ಹೋಗ್ಬೇಕು.
ಹ್ಞೂ.
ಪ್ರಸಾದ ಕೊಡು.
ಕೊಟ್ಟಿಲ್ಲ ರೀ.
ನಿಂದು ಮನಿ ಮುಗಿದು ಮಕ್ಕಳದು ಕನ್ಯೆ ಹತ್ಲಿ ಕಲ್ಯಾಣ ಆಗ್ಲಪ್ಪ ಅಂದ್ರೆ ಅಮಾಸಿ ಹತ್ಬೇಕು ನೋಡುವ.
ಹ್ಞೂ ಅಜ್ಜ.
ನೀವು ರೀ.
ಹ್ಞೂ ಹತ್ತು.
ಅಮಾಸಿ ಹತ್ತ
ಹ್ಞೂ ಅಜ್ಜ.
ನಾ ಮನಿ ಹಾಕ್ಸಕತ್ತೀನಿ, ನನ್ನ ಕಡೆ ರೊಕ್ಕ ಐತಿ, ಮುಗಿತೈತಿ ಮನಿ ಅನ್ನು ಯಾಮಸ್ತಾನ ಇಲ್ಲಿ ಹೋಗ್ಬೇಡ.
ಅದಿಲ್ಲ ಅಜ್ಜ. ಇಲ್ಲ ಇಲ್ಲ ಅಜ್ಜ, ಅದಿಲ್ಲ.
ಅಲ್ವಾ ಸರಳ ಇಲ್ಲ.
ಇಲ್ಲ ಅಜ್ಜ.
ನಾ ಹೇಳ್ದಟ್ಟು ಮಾಡು.
ಹ್ಞೂ ಅಜ್ಜ.
ಹತ್ತಿರ ಎಲ್ಲಾರ್ಗಿ ಕಲ್ಯಾಣ ಮಾಡು.
ಅಲ್ಲಿ ಮೇನ್ ಸ್ಥಾನ ಬರಬೇಕ್ರಿ ಅಲ್ಲಿ.
ಕುಡಿಯೋದು ನಿಜ, ಭಾಳ ಅಡ್ಡಾಡ್ದೆ ನಿಜ.
ಅದು ಬೇಡ, ಚರಿತ್ರೆ ಬೇಡ.
ಹ್ಞೂ.
ನಾ ಏಟ್ ಹೇಳಿ ನಾ ಕೇಳಮ್ಮ, ಸುದ್ದಿ ಮಾಡ್ತೀನಿ.
ಅಲ್ಲಿ ಇದು ಬಂದಾಗ ರೀ.
ಹ್ಞೂ.
ಹ್ಞೂ, ಬಂದ್ರಿ.
ಸತ್ ಕೊಡು. ಆ ಅಣ್ಣಿಗೇರಿ ಹೆಣ್ಣು ಮಗಳು ಒಬ್ಬಾಕಿ ಬಂದಳ.
ಹ್ಞೂ ರೀ. ಆ ಹುಡ್ಗಿದು ಒಂದು ಸಾಲಿ ಐತಿ ನೋಡ್ರಿ ಅಜ್ಜರ.
ನಾಳೆ ಅಮಾಸಿ ದರ್ಗಾ ಕರ್ಕೊಂಬಾರಮ್ಮ.
ನಾಳೆ ಅಮಾಸಿ ದರ್ಗಾ.
ಅಲ್ಲಿ ಒಂದು ತಾಯ್ತ್ಯಾಗ ಕಟ್ಸ ಅಜ್ಜಾರ್ ಕೂಡ
ಹ್ಞೂ.
ಹ್ಞೂ.
ಒಂದು ಪೆನ್ನು ಒಂದು ನೋಟ್ಬುಕ್ ಹೊಸ ತೊಗೊಂಬ.
ಹ್ಞೂ.
ಒಂದು ಪೆನ್ನು ನೋಟ್ಬುಕ್ ತೊಗೊಂಬರ್ರಿ.
ಅಲ್ಲಿ ಆಶೀರ್ವಾದ ಆಗತ್ತೆ ನಂದು, ತಾನ ಸರಳ ಹೊಕ್ಕ.
ಹ್ಞೂ. ಹ್ಞೂ.
ಅಣ್ಣಿಗೇರಿ ಹೆಣ್ಮಗಳಿಗೆ
ಬಂದಾಳ್ರಿ ಅಜ್ಜ.
ಆಸ್ತಿ ಮಾವ ತನ್ನ ಹೆಸರಲ್ಲಿ ಮಾಡ್ಕೊಂಡಂತ.
ಹ್ಞೂ ರೀ. ಹೌದ್ರಿ.
ಹ್ಞೂ.
ಮಾಡಿಸ್ಕೊ.
ಗಂಡ ಇಲ್ಲ, ಮಕ್ಕಳು ಇಲ್ಲ,
ಇಲ್ಲ, ಇಲ್ಲ.
ಮಕ್ಕಳು ಇಲ್ರಿ? ಇಲ್ಲ ಅಂತ ಸರ್.
ಯಾರೂ ಇಲ್ಲ.
ಮನೇನು ಎಲ್ಲ ಎಲ್ಲ ಅವ್ರ ಹೆಸರಲ್ಲಿ ಮಾಡ್ಕೊಂಡಾರ.
ಎಲ್ಲ ಮಾಡ್ಕೊಂಡ್ರಂತ ಸರ್.
ನಾ ಏನು ಹೇಳಕತ್ತೀನಪ್ಪ, ಈಕಿ ದುಡಿಬೇಕು.
ಹ್ಞೂ ರೀ. ಹ್ಞೂ.
ನಾಳೆ ಅಮಾಸಿ
ಹ್ಞೂ.
ದರ್ಗಾ ಹತ್ತನ,
ನಾಳೆ ಅಮಾವಾಸ್ಯೆ ದರ್ಗಾ ಹಚ್ತಾರೆ.
ಬರ್ತ.
ಉತ್ತಾರ ತೊಗೊಂಬಾನು,
ಉತ್ತಾರನೂ ತೊಗೊಂಬರ್ರಿ.
ಹ್ಞೂ,
ಕಾಯಿ ಓಯನ್.
ಹ್ಞೂ.
ಒಂದು ಮನಿಗೆ ಒಂದು ಹೊಲಕ್ಕ ಅವು ಏನು ಮಾಡ್ಕೊಂಡನ ಅದ ಹೊಲದಾಗ ಒಂದು ಹೋಗಿ ಹೋಗಿಬೇಕು,
ಹ್ಞೂ.
ಒಂದು ಕಾಯಿ ತೊಗೊಂಬ ಒಂದು.
ಒಂದು ಬಾಗಿಲಿಗೆ ಕಟ್ಕೋಬೇಕು.
ಹ್ಞೂ.
ನನ್ನ ಬೂದಿ ನಂಬ, ಅದು ಎಲ್ಲಿ ಹೋಗತ್ತೆ ನೋಡು ಆಸ್ತಿ
ಹ್ಞೂ. ಹ್ಞೂ.
ಸ್ವಲ್ಪ ಕೊಡು.
ಬೆಟಗೇರಿ ಹುಡುಗರು ಬಂದವಲ್ಲ,
ಬೆಟಗೇರಿ
ಕನ್ಯಾ ಹತ್ತೂರು ಅಂತಪ್ಪ.
ಹ್ಞೂ
ಬರ್ತಾವು ಎರಡು ಆದವು ಅಂತ ಕ್ಯಾನ್ಸಲ್ ಆಗ್ಯಾವಂತ
ಹ್ಞೂ
ಹೇಳು.
ಹ್ಞೂ
ನಾಳೆ ಅಮಾಸಿ ದರ್ಗಾ ಹತ್ತು, ಆಶೀರ್ವಾದ ಕಾಯಿ ತುಂಬ.
ಹ್ಞೂ.
ಹಾಂ ರೀ.
ಈಗ ಅಮಾಸಿ ಹತ್ತು,
ಹ್ಞೂ.
ಅದು ಕನ್ಯೆ ಯಾಕೆ ಹತ್ತುವುದಿಲ್ಲ, ಯಾಕೆ ಕಲ್ಯಾಣ ಆಗುದಿಲ್ಲ ನೋಡ್ತೀನಿ.
ಐದು ಅಮಾವಾಸ್ಯೆ ಬರ್ರಿ ಅಲ್ಲಿ.
ಹಾಂ ರೀ.
ನಂಬಿ ನಾನು ಬೂದಿ ನಂಬಿ ನಡ್ಕೋರಿ.
ಹ್ಞೂ.
ಹ್ಞೂ
ಹಾಂ ರೀ,
ಕೊಡೋ ಪ್ರಸಾದ.
ಹ್ಞೂ ಸರ್.
ಅಜ್ಜರ, ಇನ್ನೊಂದು ಪ್ರವೀಣದ ಒಂದು ಪ್ರಶ್ನೆ ಐತೆ.
ಈಗ ಪೂರ್ವಿ ಮನ್ಯಾಗ ಮೂಲ ಗದ್ದಿಗೆ ಐತ್ರಿ ಅಜ್ಜಾರ ಅಲ್ಲಿ ಒಂದು.
ಮ್ಯಾಗಲವ ನನಗೆ ಏಟ್ ಆಜ್ಞೆ ಮಾಡ್ಯಾನ ಎಲ್ಲ ನನಗೆಲ್ಲ ಕಂಡೈತಿ.
ಹಾಂ.
ಅದಕ್ಕ ಮನಿ ಪೂರ್ವಿ ಮನಿ ಶುದ್ಧ ಮಾಡ್ಕೋಬೇಕು
ಹಾಂ ರೀ ಸರ್.
ಅದಕ್ಕೆ ಮೇನ್ ಸ್ಥಾನನೇ ಹೇಳ್ರಿ ನಾವು.
ಅಂತ ಪ್ರಶ್ನೆ ನನ್ನ ಬಾಯಾಗಿಂದ ಬಂತೋ ಇಲ್ಲೋ?
ಬಂದತ್ತ
ಹಾಂ.
ಮೇನ್ ಸ್ಥಾನ.
ಎಲ್ಲಿದ್ರು ನೀ ಏನ್ ಮಾಡ್ಕೊಂಡ್ರು ಶುದ್ಧ ಆಗೋದಿಲ್ಲ.
ಹ್ಞೂ.
ಹ್ಞೂ
ಹಾಂ.
ಅಲ್ಲಿ ಅಮಾಸಿ ದಿವಸ ಏನ್ ಮಾಡ್ಬೇಕು
ಹಾಂ.
ಅನ್ನೋದನ್ನ ಅಲ್ಲಿ ಹೇಳ್ತೀನಿ.
ಹ್ಞೂ ರೀ.
ಹ್ಞೂ.
ಏ ಯಾವ ಸ್ವಲ್ಪ ಈ ಮುಗುಳಲ್ಲಿ ಬಂದನಲ್ಲ, ಹಿಂದಕ್ಕ ಹೇಳಿ ಮಾಡಿಕೊಟ್ಟಿಂದ ತಂದು ಆಟ ಕೆಲಸ ಮಾಡೇನಪ್ಪ.
ಬರ್ರಿ ಸಾಹೇಬ್ರ. ಹ್ಞೂ.
ಈಗ ಕಡೆ ಫೈನಲ್ ಬಂದು ನಿಂತೈತಿ. ನಿನಗ ಎಡಕ್ಕೂ ಮಿಡ್ನಾಗ್ರ ಹಾವು, ಬಲಕ್ಕೂ ಮಿಡ್ನಾಗ್ರ ಹಾವು,
ಹೌದ್ರಿ.
ಪಾರ್ ಮಾಡ.
ಅದ್ರಾಗ ಒಂದಾರ ಹಾವು ನೀ ಸಾಯ್ಬಡಿಯ ಕಲಿಬೇಕ
ಬಡಿ ಬಡಿ ಹಚ್ಚ ಏನು ಮಾಡ್ತೀನಿ ನಾನು? ನಿನ್ನ ಕೈಯಾಗ ಕೊಟ್ಬಿಟ್ರು.
ನಿಮ್ಮ ಕೈ ನಿಮ್ಮ ನಾವು.
ನೋಡ್. ಈಗ ಅಜ್ಜ ಮಾಡಿಟ್ಟನಪ್ಪ,
ಹ್ಞೂ
ಅದನ್ನು ತಗೊಂಡು ಹೋಗ.
ಹ್ಞೂ.
ತಗೊಂಡು ಹೋಗಿ ಇಟ್ಟಿಂದ ಅದಕ್ಕೆ ಪ್ರಯತ್ನ ಭಾಳ ಮಾಡ್ಬೇಕು. ನೀನು ಹಿಂದೆ ಬೆನ್ನು ಹತ್ಬೇಕ. ಏ ಅಜ್ಜ ಆಕೈತೆ ಅಂದನಾಳ ಅಂತ ಓದ್ ಗಪ್ಪ ನಾ ನಿಮ್ಮ ಕೌದ್ಯಾಗ ಮಕ್ಕೊಂಡೆ ಅಂದ್ರೆ ಆಗುದಿಲ್ಲ.
ನಾವು ಪ್ರಯತ್ನ ಮಾಡಾಕತ್ತೇವ್ರಿ.
ಮಾಡಿ ಇನ್ನೂ ಮಾಡ್ಬೇಕ. ಇದನ್ನ ಇಟ್ಟಿಂದ
ಹ್ಞೂ.
ಅದು ಯಾಕೆ ಆಗುದಿಲ್ಲ ನಾನು ನೋಡ್ತೀನಿ. ಕೊಡೋ ಪ್ರಸಾದ. ಯಾರು ನೋಡ್ಬಾರ್ದ.
ಹ್ಞೂ.
ಇಡು ಮುಂದೆ ಇವ್ರದೊಂದು ಏನೋ ಐತಂತ.
ಅವ ನಂಬತಾನೆ ಇಲ್ಲಿ ನೋಡು ಮೊದಲು.
ನಂಬಿಕೆ ಇದ್ದಲ್ಲಿ ಬಂದಿನಿ ಅಲ್ಲ.
ನಮ್ಮ ಥರ ಇಲ್ರಿ.
ನಂಬ.
ಹ್ಞೂ.
ನಾಳೆ ಅಮಾಸಿ ಗದ್ದಿಗ್ಯಾಗ ಅಮಾಸಿಗೆ hebballi ಬರ್ಬೇಕು.
ಹ್ಞೂ.
ಮೇನ್.
ಅಲ್ಲಿ ಹೇಳ್ತೀನಿ ನಿನ್ನ ಪ್ರಶ್ನೆ.
ಹ್ಞೂ.
ಈಗ ಮ್ಯಾಗಲವ ನನಗೆ ಟೈಮಿಂಗ್ ಕೊಟ್ಟಿದ್ದು ಆತಪ್ಪ,
ಹ್ಞೂ.
ನನ್ನ ಟೈಮ್ ಆಗೈತಿ.